ಅದೇ ಹೇಳ್ತೇನೆ, ನಮ್ಮ ಪುಣ್ಯ ನಾರಾಯಣನ ಕಡಿಮೆ ಆಗದೆ ಅಂತ ಎಲ್ರದ್ದು ಮಾತಾಡ್ಬಿಡೋಣ ಅವನೇ. ಹಂಗಾಗಿ ಇಂದಿನ ನಮ್ಮ ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಅವರ ಅಭಿನಂದನಾ ಸಮಾರಂಭ ಮತ್ತು ಚಂದ್ರಶಿಖರ ಈ ಅಭಿನಂದನಾ ಗ್ರಂಥದ ಲೋಕಾರ್ಪಣೆ, ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿದಂಥ ಖ್ಯಾತ ಬರಹಗಾರರು, ಹಿರಿಯ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಶ್ರೀ ಅಗ್ರಹಾರ ಕೃಷ್ಣಮೂರ್ತಿ ಅವರೇ, ನಮ್ಮನ್ನೆಲ್ಲ ಕುರಿತು ಮಾತಾಡಿ ಚಂದ್ರಶೇಖರ ಅಭಿನಂದನಾ ಗ್ರಂಥವನ್ನು ಲೋಕಾರ್ಪಣೆ ಮಾಡಿ ನಿರ್ಗಮಿಸಿದಂಥ ಹಿರಿಯರು ಖ್ಯಾತ ಸಾಹಿತಿಗಳಾದ ಬರಗೂರು ರಾಮಚಂದ್ರಪ್ಪನವರೇ, ಅಭಿನಂದನಾ ನುಡಿಗಳನ್ನು ನುಡಿದಂಥ ನಾಡಿನ ಚಿಂತಕರು ಹಿರಿಯರಾದ ಪ್ರೊಫೆಸರ್ ಕೆ ವಿ ನಾರಾಯಣ್ ಅವರೇ, ಈ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯರು ಮಾನ್ಯ ವಿಶ್ರಾಂತ ಕುಲಪತಿಗಳ ಪ್ರೊಫೆಸರ್ ಎಚ್ ಎ ರಂಗನಾಥ್ ಅವರೇ, ಮತ್ತೊಬ್ಬರು ವಿಶ್ರಾಂತ ಕುಲಪತಿಗಳು ನನ್ನ ಆತ್ಮೀಯರು ಪ್ರೊಫೆಸರ್ ರಾಮಚಂದ್ರಗೌಡ್ರೆ, ನಮ್ಮ ಇಂದು ಮತ್ತೊಬ್ಬರು ನಮ್ಮ ಇತಿಹಾಸ ವಿಭಾಗದ ನಮ್ಮ ಮೇಷ್ಟ್ರು ಮತ್ತು ಪ್ರೊಫೆಸರ್ ಆದ ಪ್ರೊಫೆಸರ್ ಅಶ್ವಥ್ ನಾರಾಯಣ ಅವರೇ, ಆತ್ಮೀಯರಾದಂಥ ನಮ್ಮ ಕೆ ಪಿ ಎಸ್ ಸಿ ಸದಸ್ಯರು, ನಮ್ಮ ಡಿಪಾರ್ಟ್ಮೆಂಟ್ನ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಆರ್ ಕವಲಮ್ಮ ಅವರೇ, ಈ ಒಂದು ಕಾಲೇಜಿನ ಪ್ರಾಚಾರ್ಯರು ಆತ್ಮೀಯರಾದಂಥ ಪಿ ಟಿ ಶ್ರೀನಿವಾಸ್ ನಾಯ್ಕ ಅವರೇ, ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಒಂದು ಡಿಪಾರ್ಟ್ಮೆಂಟ್ನ ಡಾಕ್ಟರ್ ಜಮುನಾ ಅವರೇ, ಎಂ ಉಷಾದೇವರೇ, ಆತ್ಮೀಯ ಮಿತ್ರ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಅವರೇ, ಇಂದಿನ ಕೇಂದ್ರ ಬಿಂದು ಅಭಿನಂದಿತರು ನಮ್ಮ ಗುರುಗಳು ಆದಂಥ ನಮ್ಮ ಚಂದ್ರಶೇಖರ್ ಅವರ ಈ ಅಭಿನಂದನೆಗೆ ನುಡಿದಂಥ ಬರಗೂರವರು ಮಾತಾಡಿದರೆ, ಕೆ ವಿ ನಾರಾಯಣವರು ಕೂಡ ಎಲ್ಲನೂ ಹೇಳಿದ್ದಾರೆ, ಅಗ್ರ ಕೃಷ್ಣಮೂರ್ತಿಯವರು ಮಾತಾಡಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಪೂರ್ತಿ ಎಲ್ಲನೂ ಕೂಡ ತೆರೆದು ನಮ್ಮ ರಾಮಚಂದ್ರಗೌಡರು ಎಲ್ಲನೂ ಹೇಳ್ಬಿಟ್ಟವ್ರೆ ಅಂತ ನಮ್ಮ ಚಂದ್ರಶೇಖರ್ ಅವರು, ಅವರ ಕುಟುಂಬದವರು ಅವರೆಲ್ಲರೂ ಕೂಡ ಬಂದಿದ್ದಾರೆ. ಶ್ರೀಮತಿ ಗಿರ್ಜಾ ಅವರು, ಅವ್ರ ಮಗ ಹೇಮಂತು, ಅವ್ರ ಮಗಳು ಡಾಕ್ಟರ್ ಗ್ರೀಷ್ಮಾ, ಅವ್ರ ಸೊಸೆ ಸ್ನೇಹಲ್ ಅವರು, ಅವ್ರ ಮೊಮ್ಮಕ್ಕಳು ತನಿಷ್ಕ ಮತ್ತು ಶಿವಾಯಿ, ಅವ್ರ ಕುಟುಂಬದವರು ಎಲ್ಲರೂ ಕೂಡ ಬರೀದ್ದಾರೆ. ಇವತ್ತು ಜೊತೆಗೆ ಇನ್ನೂ ಭಾಳಷ್ಟು ಜನ ನಮ್ಮ ಪ್ರೊಫೆಸರ್ಗಳು ಈರೇಶ್ ಅವರಿದ್ದಾರೆ, ನಮ್ಮ ಜಯರಾಮ್ ಅವರು, ರಾಮಚಂದ್ರ ಸ್ವಾಮಿ, ಭಾಳಷ್ಟು ನಮ್ಮ ಡಾಕ್ಟರ್ ಮಂಜುನಾಥ್, ಶ್ರೀನಾಥ್, ಭಾಳಷ್ಟು ಜನ ನಮ್ಮ ರಾಯಮನೆಯವರು, ಎಲ್ಲರೂ ಭಾಳಷ್ಟು ಜನ ನಮ್ಮ ಟೀಚರ್ಸ್ ಬಂದಿದ್ದೀರಿ. ಜೊತೆಗೆ ನಮ್ಮ ಡಾಕ್ಟರ್ ನಾಗರತ್ನಮ್ಮ ಅವರು, ಜಮುನಾ, ಉಷಾ ಎಲ್ಲರೂ ಬಂದಿದ್ದೀರಿ ನಮ್ಮ ಡಿಪಾರ್ಟ್ಮೆಂಟವರು. ನಮ್ಮ ಜಿ ರಾಮಕೃಷ್ಣ ಅವರು ಅವರು ಬಂದಿದ್ದಾರೆ. ನಮಗೆ ಮೂರು ಜನ ಮಿಸ್ಸು, ನಮ್ಮ ರುದ್ರಮುನಿಯವರು, ವೆಂಕಟೇಶ್ ಮೂರ್ತಿಯವರು, ಕೆ ಜಿ ಶ್ರೀನಿವಾಸ ಮೂರ್ತಿಯವರು, ಅವ್ರು ಮೂರು ಜನ ಪರಮಾಪ್ತರು ಇವರಿಗೆ, ಚಂದ್ರಶೇಖರ್ ಅವರಿಗೆ. ಬಂದಿರತಕ್ಕಂಥನ್ನೆಲ್ಲ ಆತ್ಮೀಯರೇ, ಎಲ್ಲ ಸ್ನೇಹಿತರೆ, ನಾನು ಲಾಸ್ಟಲ್ಲಿ ಮಾತಾಡಬೇಕಾಯ್ತು, ಸ್ವಲ್ಪ ಬದಲಾವಣೆ ಮಾಡಿ ನಾನು ಮಾತಾಡ್ತೀನಿ, ಒಂದು ಐದು ನಿಮಿಷದಲ್ಲಿ ಮುಗಿಸ್ತೀನಿ. ನಾನು ನೈಂಟಿ ತ್ರೀನಲ್ಲಿ ಜಾಯ್ನ್ ಆದ ಡಿಪಾರ್ಟ್ಮೆಂಟ್ಗೆ. ನಮ್ಮ ಬರಗೂರು ಮತ್ತು ನಾರಾಯಣ ಇವರು ಕೆ ವಿ ನಾರಾಯಣ ಅವರು ಹೇಳಿದ್ರು, ಈ ಕಾಲೇಜಿಂದ ಬಂದರೆ ಒಂಥರ ಬರ್ತಾರೆ ಅಂತ ಯೂನಿವರ್ಸಿಟಿಗಳಿಗೆ. ನಾನು ಒಂಥರನೇ ಹೋಗಿದ್ದೆ. ಅಲ್ಲಿ ಹೋದಾಗ ನನ್ನ ಪ್ರಥಮವಾಗಿ ರಾಜಕೀಯಕ್ಕೆ ಇದೇ ಸ್ಟೇಜ್ ನಂದು, ಇದೇ ಸ್ಟೇಜು, ಇದೇ ಹಾಲು. ಇಲ್ಲಿಂದ ಯೂನಿವರ್ಸಿಟಿಗೆ ಹೋದೆ. ಏನು ನನಗೆ ಸೀಟ್ ಸಿಕ್ಕಬಾರ್ದು ಅಂತ ಅಷ್ಟು ಜನ, ಸೀಟ್ ಕೊಡಿಸ್ಬಾರ್ದು ಅಂತ ಅಷ್ಟು ಗಲಾಟೆ, ಅದು ಇದು ಎಲ್ಲ. ಇವ್ನು ಮೇಷ್ಟ್ರು ಮೇಷ್ಟ್ರು ಮಾತ್ರ ತಡಸ್ತಾ. ನಾವು ಹೋಗಿ ಒಂಚೂರು ಸಹಾಯ ಮಾಡಿ ಸರ್ ಸೀಟಿಗೆ ಅಂದರೆ ಇದು ಹೆಂಗ್ರಿ ಮಾಡೋಕ್ಕಾಯ್ತದೆ ಅನ್ನೋರು. ಸೀಟ್ ಬೇರೆ ಇಪ್ಪತ್ತೈದು ಮೂವತ್ತು ಮಡಿಕೊಂಡು ನಾನು ಐವತ್ತಕ್ಕೆ ಏರ್ಸಿಸ್ದೆ. ಏರ್ಸಿಸಿ ಹೆಂಗೋ ಹಂಗ ಹಿಂಗೆ ಮಾಡಿ ಐವತ್ತು ಇಂಟೇಕು ಐವತ್ತನೇವನೇ ನಾನು ಹಿಸ್ಟ್ರಿನಲ್ಲಿ ಐವತ್ತನೇ ನಾನು. ಅದಕ್ಕೆ ಎಕ್ಸಸ್ ಅಡ್ಮಿಷನ್ ಮಾಡ್ಕೊಂಬಿಟ್ರೆ ಒಂದು ಅಷ್ಟು ಜನ ಪಾಪ ಅಡ್ಮಿಷನ್ ಮಾಡಿಸಿದೆ ನಾನು. ಸೀಟ್ ಸಿಗ್ದವ್ರು ಅಲ್ಲಿರೋ ಒಂದು ಏಳೆಂಟು ಜನವ, ಅದಕ್ಕೊಂದು ನೂರ ಇನ್ನೂರು ಮುನ್ನೂರು ಜನ ಗಲಾಟೆ ಮಾಡಿ ಈ ಪುಟ್ಟಣನ ತೆಗಿಬೇಕು ಅಂತ ಎಕ್ಸ್ಟರ್ನಲ್ ಅಂತ ತೆಗ್ಸಕ್ಕೆ ಹೋಗಿ ನಾನೇ ಲಾಸ್ಟ್ ಉಳ್ಕೊಂಡವನು. ಎಲ್ರದ್ದು ಪಾಪ ಅಡ್ಮಿಷನ್ ಕೆಲಸ ಎಲ್ಲ ಬಿಡ್ತು. ಅದು ನಮ್ಮ ಈ ವಿದ್ಯಾಸಂಘದ ಚುನಾವಣೆ ಗಲಾಟೆಗಳವು. ಆಮೇಲೆ ನಾನು ಎಲೆಕ್ಷನ್ ನಿಂತ್ಕೊಳಕ್ಕೆ ಹೋದೆ. ಕೆಲವರು ನಾನು ಬೇರೆ ಇಲ್ಲಿಂದ ಒಂದು ಆರ್ ಎಕ್ಸ್ ಹಂಡ್ರೆಡ್ ಇತ್ತು ಎಮ್ಮೆ, ನಾನು ಇಲ್ಲಿಂದ ಹೋಗ್ಬೇಕಾರೆ ಒಂದು ಸ್ವಲ್ಪ ಗಡ್ಡ ಬಿಟ್ಬಿಟ್ಟಿದ್ದೆ, ಜುಟ್ಟು ಬೇರೆ ಹಿಂಗೆ ಬಿಟ್ಟಿದ್ದೆ. ಎಲ್ಲರೂ ಹೋಗಿ ತೋರಿಸಿ ತೋರಿಸಿ ಪುಟ್ಟಣ್ಣ ರೌಡಿ ರೌಡಿ ಅಂತೇಳಿ ತೋರಿಸ್ಬಿಟ್ಟು ನನ್ನನ್ನು ಈ ಹುಡುಗಿರೆಲ್ಲ ಆ ಕಡೆ ಈ ಕಡೆ ಹೋಗ್ಬಿಡೋರು ನಾನು ಹೋದರೆ. ಆಮೇಲೆ ಕೆಲವ್ರು ಹೇಳಿದ್ರು, ಇಲ್ಲಪ್ಪ ಇದೆಲ್ಲ ತೆಗೆದ್ಬಿಡು ನೀನು, ಗಡ್ಡ ತೆಗೆದೆಲ್ಲನೇ ಕ್ಲೀನಾಗಿ ಹೇರ್ ಕಟ್ ಮಾಡಿಸ್ಕೊಂಡು ಇರಬೇಕು, ಯೂನಿವರ್ಸಿಟಿ ಎಲ್ಲ ಓಟ್ ಹಾಕಲ್ರಿ ನಿನಗೆ ಅಂತಂದರು. ಮತ್ತು ಅದೆಲ್ಲ ತೆಗೆಸ್ಕೊಂಡು ಹೋಗಿ ಫಸ್ಟ್ ಇಯರ್ಗೆ ಎಲೆಕ್ಷನ್ ನಿಂತ್ಕೊಂಡೆ. ಫಸ್ಟ್ ಇಯರ್ಗೆ ಜನರಲ್ ಸೆಕ್ರೆಟ್ರಿಯಾಗಿ ಎಮ್ ಎನಲ್ಲಿ ಎಲೆಕ್ಟ್ ಆದೆ. ನಮ್ಮ ಟೀಚರ್ಸ್ಗಳಿಗೆ ಒಂದ್ಸಲಿ ಒಂದು ಏನು ಸ್ವಾಗತ ಸಮಾರಂಭ ಫಸ್ಟ್ ಇಯರ್ಗೆ ನಾನು ನಮ್ಗೆ ಹೇಳಿದೆ, ನಮ್ಮ ಚಂದ್ರಶೇಖರ್ ಇದ್ರು ಎಲ್ಲರದು, ನಮ್ಮ ಟೀಚರ್ಸ್ ಎಲ್ಲರೂ, ನಾನು ಹೇಳಿದೆ ಅಲ್ಲಿ, ನಾನು ಒಂದು ನಿಮ್ಗೊಂದು ಅಭಯ ಕೊಡ್ತೀನಿ, ನೂರಕ್ಕೆ ನೂರು ಭಾಗ ನಿಮ್ಮ ಹತ್ರ ಕೆಟ್ಟದ ನಡ್ಕೊಳ್ಳಲ್ಲ ಮೊದಲನೇದು, ಎರಡನೇದು ಕಾಪಿ ಮಾಡಲ್ಲ, ಮೂರನೇದು ಇಷ್ಟೇ ಮಾರ್ಕ್ಸ್ ಕೊಡಿ ಅಂತ ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳಲ್ಲ. ಕೇಳ್ಕೊಳ್ಳಿ ಇಲ್ಲೇ ಅವರೇ, ಆಯಿತಾ? ಅದೇ ಥರ ನಡ್ಕೊಂಡೆ ನಾನು, ಅದೇ ಥರ ನಡ್ಕೊಂಡೆ. ಅದೇ ಕಾರಣಕ್ಕೆ ಆ ನನ್ನ ನಡವಳಿಕೆನೇ ಇವತ್ತು ಈ ಲೆವೆಲ್ಗೆ ತಂದು ನಿಲ್ಲಿಸ್ತು. ನಿಲ್ಲಿಸ್ ಇಲ್ಲಾಂದರೆ ಆಗ್ತಾ ಇರಲಿಲ್ಲ. ಆ ಜೊತೆಗೆ ಇನ್ನೊಂದು ಏನಾಯಿತು ಅಂದರೆ, ಫಸ್ಟ್ ಇಯರ್ ಜನರಲ್ ಸೆಕ್ರೆಟರಿ ಆದೆ, ಎರಡನೇಲಿ ಪ್ರೆಸಿಡೆಂಟ್ ಆದೆ, ಮೂರನೇ ಸಲಿಗೆ ಎಮ್ ಎ ರಿಸಲ್ಟ್ ಬಂದ ನಾನು ಒಂದೇ ತಿಂಗಳಿಗೆ ಸೆನೆಟ್ ಮೆಂಬರ್ ಆಗ್ಬಿಟ್ಟೆ. ಹಾಂ ನೋಡಿ, ಸೆಕೆಂಡ್ ಕ್ಲಾಸ್ ನಾನು ಒಬ್ಬರೇ ಅಂತ ಹೇಳ್ತೇನೆ ಅಂದರೆ ಇನ್ನೆಲ್ಲರೂ ಫಸ್ಟ್ ಕ್ಲಾಸು, ನೀವು ಒಬ್ಬರೇ ಅಂತ. ತರ್ಡ್ ಇನ್ನು ಸ ಹೇಳಲಿಲ್ಲ, ಕಡಿಮೆ ಇನ್ನೂ ಅವನು, ಆಯಿತಾ? ಆದರೆ ಸೆನೆಟ್ ಮೆಂಬರ್ ಆದೆ, ಸಿಂಡಿಕೇಟ್ ಮೆಂಬರ್ ಆದೆ. ನೆಕ್ಸ್ಟು ಪ್ರೊಫೆಸರಿಂದ ಎಲೆಕ್ಷನ್ ಬಂತು. ಪ್ರೊಫೆಸರ್ ಕಾನ್ಸ್ಟಿಟ್ಯೂನ್ಸಿಯಿಂದ ಚಂದ್ರಶೇಖರು ಮತ್ತು ಕೆ ಎಸ್ ಶ್ರೀನಿವಾಸ ಮೂರ್ತಿ ಇವ್ರು. ನಾನು ಎರಡು ಸಲ ಸಿಂಡಿಕೇಟ್ ಮೆಂಬರ್ ಆಗಿದ್ದೆ ಅಲ್ಲ, ಎರಡು ಸಲ ಸಿಂಡಿಕೇಟ್ ಮೆಂಬರು ಚಂದ್ರಶೇಖರ್ ಅವರು ನನಗೆ. ಆಮೇಲೆ ದಿನ ಆಲ್ಮೋಸ್ಟ್ ದಿನನೇ ಸೇರುವ, ಎವ್ರಿ ಡೇ ಈವ್ನಿಂಗು. ನನ್ನನ್ನು ಅವರು ವಿದ್ಯಾರ್ಥಿ ಅಂತ ನೋಡಲಿಲ್ಲ, ವಿದ್ಯಾರ್ಥಿ ಅಂತ ನನ್ನನ್ನು ನೋಡಲಿಲ್ಲ. ಆದರೆ ಒಬ್ಬ ಸ್ನೇಹಿತನಂತೆ, ಒಬ್ಬ ಮಗನ ರೀತಿಯಲ್ಲಿ ನನಗೆ ಭಾಳಷ್ಟು ತಪ್ಪುಗಳನ್ನು ಮಾಡೋದನ್ನು ಆಗ ಮಾಡಿಬಿಡ್ತಿದ್ದಾನ ಅವನ್ನೆಲ್ಲರೂ ಕೂಡ ಇವರು ಮತ್ತು ಕೆ ಜಿ ಎಸ್ಸು ಇಬ್ಬರು ಕೂಡ ತಪ್ಪಿಸಿದ್ದಾರೆ. ಯಾಕೆ ಸಿಂಡಿಕೇಟ್ ಮೀಟಿಂಗ್ ಅಂದ್ರೆ ಅವತ್ತು ಈ ಥರ ಇಲ್ಲ, ಅದೇ ಬೇರೆ. ಅವತ್ತು ಗೌರ್ಮೆಂಟ್ಗೆ ಅಧಿಕಾರ ಇರಲಿಲ್ಲ, ಅಧಿಕಾರ ಇದ್ದದ್ದು ಪೂರ್ತಿಯಾಗಿ ವಿಶ್ವವಿದ್ಯಾಲಯಗಳಿಗೆ. ಅದು ಕೊನೆಗೆ ನನಗೋಸ್ಕರನೇ ಅಮೆಂಡ್ಮೆಂಟ್ ಆಗಿ ಎಲೆಕ್ಟೆಡ್ ಬಾಡಿ ಇರಲೇಬಾರ್ದು ಅಂತ ಮಾಡಿಬಿಟ್ರು ಗೌರ್ಮೆಂಟಲ್ಲಿ. ಟೂ ತೌಸಂಡ್ ಒನ್ನಲ್ಲಿ ಪುಟ್ಟಣ್ಣನಿಗೋಸ್ಕರ ಒಂದು ಅಮೆಂಡ್ಮೆಂಟ್ ಬಂತು, Karnataka State University Act amendment ತಂದು ಎಲೆಕ್ಟೆಡ್ ಬಾಡಿ ಇರ್ಬಾರ್ದು. ನಾನು ಸೋಲ್ಸೋಕ್ಕಾಗಲಿಲ್ಲ, ತೆಗೆದ್ರು. ನಾನು ಆ ಪೊಲೀಸು ಏನೇನೋ ನಡೀತದ್ರ ಹಿಂದೆ ನಂತರ ಅದು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಎಮ್ ಎಲ್ ಸಿ ಆದೆ ಇದಕ್ಕೆ ಟೂ ತೌಸಂಡ್ ಟೂ ಜೂನಲ್ಲಿ. ಅರ್ಥ ಆಯ್ತಲ್ಲ? ಇದಕ್ಕೆಲ್ಲ ನನಗೇನು ಅಂತಂದರೆ ಪ್ರೇರಣೆ ಮತ್ತು ಒತ್ತಾಸೆಯಾಗಿ ನಿಂತವರು ನಮ್ಮನ್ನೆಲ್ಲವೂ ಕೂಡ ತಪ್ಪುಗಳು ಮಾಡಿದ ರೀತಿಯಲ್ಲಿ ಹೆಚ್ಚಿನದಾಗಿ ಬಹುತೇಕ ನನಗೆ ಚಂದ್ರಶೇಖರ್ ಅವರು, ಆಮೇಲೆ ಜೊತೆಗೆ ನಮ್ಮ ರಾಮಚಂದ್ರ ಗೌಡರೆಲ್ಲ ಇದ್ದಾರೆ, ನಮ್ಮ ಎಚ್ ಎ ರಂಗನಾಥ್ ಇವರಿಬ್ಬರು ಕೂಡ ವಿ ಸಿ ಆದರು. ಆದರೆ ಚಂದ್ರಶೇಖರ್ ಅವ್ರಿಗೂ ನಾನು ಭಾಳ ಪ್ರಯತ್ನ ಮಾಡಿದೆ, ನನ್ನಿಂದ ಮಾಡೋಕ್ಕಾಗಲಿಲ್ಲ. ರಾಯಮ್ಮನವ್ರಿಗೂ ಒಂದ್ಸಲಿ ನಾನು ಫ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಈರೇಶಿಯವ್ರಿಗೂ ಕೂಡ ತುಂಬ ಫೈಟ್ ಮಾಡಿದೆ. ಕೆಲವ್ರಿಗೆ ಜಯರಾಮ್ ಅವರವರೇ, ಜಯರಾಮ್ಗೂ ಒಂದ್ಸಲಿ ನಾನು ಒಂದು ಅವಕಾಶ ಇತ್ತು. ಆದರೆ ನಾನು ಏನು ನನ್ನ ಕಡೆಯಿಂದ ಏನು ಆಗಬಹುದೋ ಅದೆಲ್ಲವನ್ನೂ ಕೂಡ ನಾನು ಯಾವುದೇ ಜಾತಿ ಧರ್ಮವನ್ನು ಇಟ್ಕೊಳ್ಳದೇ ಯಾರು ನನಗೆ ಅವಕಾಶ ಸಿಗುತ್ತೆ, ಎಲ್ಲಿ ಅವಕಾಶ ಸಿಗುತ್ತೆ ಅವ್ರು ಮಾಡುವಂಥ ಪ್ರಯತ್ನವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ದೀನಿ ನಾನು, ಪ್ರಾಮಾಣಿಕವಾಗಿ. ಆದರೆ ಚಂದ್ರಶೇಖರ್ ಅವರು ಒಳ್ಳೆ ಕ್ಯಾಂಡಿಡೇಟ್ ಇದ್ದರು. ಬಟ್ ಆದರೆ ಅವ್ರಿಗೆ ಸರಿಯಾಗಿ ಅವಕಾಶ ಸಿಗಬೇಕಾಗಿತ್ತು, ಆದರೆ ಸಿಗದೆ ಹೋಯ್ತು. ನಿಮ್ಗೆ ಗೊತ್ತು ಇವತ್ತು ಎಂತೆಂಥವ್ರು ಆಗ್ತಾವ್ರೆ ಅಂತ. ಅದನ್ನು ನಾನು ವಿಧಾನಸೌಧದಲ್ಲಿ ಹೇಳಿದ್ದೀನಿ. ಎಲ್ಲ ಮೆರಿಟ್ ಕೋಟಾನೇ ಇಲ್ಲ, ಈಗೆಲ್ಲ ಪೇಮೆಂಟ್ ಕೋಟಾನೇ ಆಗ್ಬಿಟ್ಟೈತೆ ಪೂರ್ತಿಯಾಗಿ, ಅರ್ಥ ಆಯ್ತಲ್ಲ. ನಾನು ಅಟ್ಲೀಸ್ಟ್ ಏನನ್ನ ಮಾಡಿ ಪೇಮೆಂಟ್ ಕೋಟಾನ ಒಂದಷ್ಟು ಮಾಡ್ರಪ್ಪ ಅಂತ ಕೇಳ್ತಾ ಇದ್ದೀನಿ ಹೌಸಲ್ಲಿ, ಏನೋ ಮಾಡಿ ತರ್ರಿ ಅಂತ. ಆಗ್ತಾಯಿಲ್ಲ. ಚೆನ್ನ ಇವರು ನಮ್ಮ ಎಚ್ ಎ ರಂಗನಾಥ್ ಒಂದ್ಸಲಿ ನಮ್ಮ ಡಾಕ್ಟರ್ ರಾಜು ಅಂತವ್ರೆ, ನನ್ನ ಮನೇಲಿ ಇನ್ನೂ ಸ್ನಾನ ಮಾಡಿರ್ಲಿಲ್ವೇನೋ, ಇಬ್ಬರು ಬಂದರು, ಅವರು ಇವರು ಇಬ್ಬರು. ಸರ್ ಇವರು ನಮ್ಮ ಮೇಷ್ಟ್ರು ಫ್ರೆಂಡು ರಿಲೇಟಿವು ಇವ್ರಂತೇಳಿ ನಮ್ಮ ರಾಜು ಕರ್ಕೊಬಂದು ಇವ್ರು ವಿ ಸಿ ಕೇಳಿದ್ದು ಮಂಗಳೂರಿಗೆ, ಮಂಗಳೂರಿಗೆ. ಆಮೇಲೆ ರೆಸ್ಯೂಮ್ ಬೇರೆ ತಂದಿರಲಿಲ್ಲ. ನನಗೆ ಅದೇನು ಮೈಂಡ್ ಬಂತು, ಅಲ್ಲೇ ತಿಂಡಿ ತಂದಿಸಿ ತಿಂಡಿ ತಿಂದು ನಮ್ಮನೇಲೆ ಒಂದು ಟೈಪ್ ಮಾಡಿಸಿಸಿ ನೀವು ಬೆಂಗಳೂರಿಗೆ ಆಯ್ತೀರಾ ಅಂದೆ. ಸರ್ ಹೆಂಗೆ ಸರ್ ಅದು ಇದು ಅಂತಂದ್ರು ಪಾಪ ಇವರು. ಹೇಳಿದೆ ಇಲ್ಲ ನಾವೆಲ್ಲ ಇರ್ತೀವಿ ಮಾಡ್ರಿ ಅಂಥೇಳಿ ಬೆಂಗಳೂರಿಗೆ ವಿ ಸಿ ಮಾಡಿಸಿಸ್ತೆ ಅವ್ರಿಗೆ. ಅವ್ರು ಫಸ್ಟ್ ನನ್ನೇ ಭೇಟಿ ಮಾಡಿದ್ದು ಪಾಪ. ಅದು ನಾವೇನು ಯಾರ ತವೇ ಒಂದು ದುಡ್ಡುಗೋಸ್ಕರನೋ ಜಾತಿಗೋಸ್ಕರ ಮಾಡ್ದವ್ರಲ್ಲ, ಬಟ್ ಅವಕಾಶ ಸಿಗ್ತಂಥವ್ರು ಮಾಡಿದ್ದೀವಿ. ಆದರೆ ಚಂದ್ರಶೇಖರ್ ಕೂಡ ಅದೇ ರೀತಿಯಲ್ಲಿ ಭಾಳಷ್ಟು ಜನ ನಮ್ಗೆಲ್ಲರೂ ಕೂಡ ಯಾಕೆ ಅವ್ರ ಮೇಲೆ ಪ್ರೀತಿ ಅಂತಂದರೆ ಎಲ್ಲರೂ ಕೂಡ ಅವ್ರ ಬಗ್ಗೆ ವಿಶೇಷವಾದಂಥ ಗೌರವವನ್ನು ಒಂದು ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಹಿಸ್ಟ್ರಿ ಒಂಥರ ಸಪ್ರೇಟ್ ಇದ್ದಂಗೆ ನಮ್ಮ ಇದರಲ್ಲಿ ಹಿಸ್ಟ್ರಿ ಡಿಪಾರ್ಟ್ಮೆಂಟೇ ಸಪ್ರೇಟು, ಅರ್ಥ ಆಯ್ತಲ್ಲ. ಅದರಲ್ಲಿ ನಮ್ಮ ಬ್ಯಾಚ್ ಇದೆಯಲ್ಲ, ನಮ್ಮ ಜೂನಿಯರ್ಸು ನಮ್ಮ ಸೀನಿಯರ್ಸು ನಾವಿದ್ದೀವಲ್ಲ, ಅತ್ಯಂತ ಹೆಚ್ಚಿನದಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ಇಟ್ಕೊಂಡಿರ್ತಕ್ಕಂಥ ಬ್ಯಾಚ್ಗಳು ನಮ್ಮವು. ಅತ್ಯಂತ ನಮ್ಮ ನಾಗರತ್ನಮ್ಮರು, ಉಷಾ ಮೇಡಮ್ ಅವರು, ಜಮುನಾ ಮೇಡಮ್ ಇರ್ಬೋದು, ಅಶ್ವತ್ಥನಾರಾಯಣ ಇರ್ಬೋದು, ಚಂದ್ರಶೇಖರ್ ಇರ್ಬೋದು, ಷಡಕ್ಷರ ಇರ್ಬೋದು, ಮಸ್ತಾನು, ವಿಜಯಲಕ್ಷ್ಮಿ ಇವರೆಲ್ಲ. ನನಗೆ ಸೀಟ್ ಕೊಟ್ಟವ್ರು ನರಸಿಂಹರ ನಾಯ್ಡು. ಅವ್ರು ಏನು ಹಿಡ್ಕೊಂಡು ಹೊಡೆಯೋಕ್ಕೆಲ್ಲ ಹೋಗ್ಬಿಟ್ಟಿದ್ರು ಮೇಡಮ್, ಹೊಡ್ಕೊಂಡು ಬಾಗಿಲೆಲ್ಲ ಕೂಡಾಕಿ ಪಾಪ. ಆದ್ರೆ ನಾನು ನನ್ನ ನನ್ನ ಮರ್ಡರ್ ಮಾಡಿದ್ರು ನಾನು ಸೀಟ್ ಕ್ಯಾನ್ಸಲ್ ಮಾಡೋದಿಲ್ಲ, ಅವ್ರದ್ದೇ ಐವತ್ತೈದು ಅಂತ ಬರ್ಕೊಟ್ರು ಪಾಪ ಅವರು. ಯಾಕೆಂದರೆ ನಾನು ನೆನ್ಸ್ಕೊಳ್ತೀನಿ ಪ್ರತಿಯೊಂದು ಹಂತಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಸಹಾಯ ಮಾಡಿರ್ತಾರೋ ನೆನ್ಸ್ಕೊತೀನಿ ನಾನು. ಹಾಗೆ ನಮ್ಮ ಚಂದ್ರಶೇಖರ್ ಅವರು ಅವರ ಫ್ಯಾಮಿಲಿ ಅತ್ಯಂತ ಹೆಚ್ಚಿನದಾಗಿ ಅವ್ರು ಗಿರಿಜಾ ಮೇಡಮ್ಗೇನೆ ಜಾಸ್ತಿ thanks ಹೇಳ್ಬೇಕು ಅವರು. ಯಾಕೆಂತಾರೆ ಇದೆಲ್ಲನ ಮಾಡೋಕ್ಕೆ, ಇದೆಲ್ಲ ಬೆರೆಯೋಕ್ಕೆ ರಾತ್ರಿ ಸಾಯಂಕಾಲ ಆದರೆ ಇಲ್ಲೇ ಇದ್ಬಿಡೋರು ಇವ್ರು ಜಾಸ್ತಿ. ಹತ್ತು ಗಂಟೆಗೆ ಮನೆಗೆ ಹೋಯ್ತಿದ್ದು, ಬೆಳಗ್ಗೆ ಮನೆಗೆ ಬಿಟ್ಬಿಡೋರು, ಅಲ್ಲಿ ತನಕ ಇರಬೇಕಲ್ಲ ಅಲ್ವ ಸರ್. ಪ್ರೆಸ್ ಕ್ಲಬ್ಬು ಇಲ್ಲಿ ಜಾಸ್ತಿ ನಮ್ಮ ಜೊತೆಲೇ ಕಾಲ ಕಳೆದು ಬಿಡೋರು. ಸೊ ಹಂಗಾಗಿ ಹೆಚ್ಚಿನ ಥ್ಯಾಂಕ್ಸನ್ನು ಅವ್ರಿಗೆ ಹೇಳ್ಬೇಕು, ಅವ್ರ ಕುಟುಂಬಕ್ಕೆ ಹೇಳ್ಬೇಕು. ಇವತ್ತು ಚಂದ್ರಶೇಖರ್ ಅವರ ಈ ಅಭಿನಂದನಾ ಸಮಾರಂಭ ಏನಿದೆ, ಇದೊಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ. ನಾನು ಅವರಿಗೆ ಒಬ್ಬ ವಿದ್ಯಾರ್ಥಿಯಾಗಿ ಈ ಲೆವೆಲ್ಗೆ ನಾನು ಬೆಳೆದಿದ್ದೀನಿ ಅಂದರೆ ಅವರ ಏನು ಪ್ರೋತ್ಸಾಹ ಇರ್ಬೋದು, ಅವರ ಸಪೋರ್ಟ್ ಇರ್ಬೋದು. ಸಿಂಡಿಕೇಟ್ ಮೀಟಿಂಗ್ ಅಂತಂದ್ರೆ ಮೂರು ನಾಲ್ಕು ದಿವಸ ಮುಂಚಿತವಾಗಲೇ ನನ್ನ ಕೂಡಿಸ್ಕೊಂಡು ಇವರಿಬ್ಬರೂ ಯಾವ ಸಬ್ಜೆಕ್ಟ್ಗೆ ಏನು ಮಾಡಬೇಕು ಎತ್ತ ಅಂಥೇಳಿ ನನಗೆಲ್ಲ ಹೇಳಿರೋರು. ಸೊ ಹಾಗಾಗಿ ಅದೇ ರೀತಿಯಲ್ಲಿ ಮಾಡ್ಕೊಂಡು ಬಂದೆ. ಅದಕ್ಕೆ ನಾನು ಯಾವುದಕ್ಕೂ ಕೂಡ ಇನ್ವಾಲ್ವ್ಮೆಂಟ್ ಆಗಲಿಲ್ಲ. ನಾನು ಒಂದು ದಿನನೂ ನಾನು ಸಿಂಡಿಕೇಟ್ ಮೆಂಬರ್ ಆದ ಯಾವತ್ತಾದ ಅವತ್ತಿನಿಂದ ಒಂದಿನ ಕೂಡ ಎಕ್ಸಾಮಿನೇಷನ್ ಬ್ರಾಂಚಿಗೆ ಕಾಲಿಕ್ಕಿಲ್ಲ ಸರ್. ಎಕ್ಸಾಮಿನೇಷನ್ ಬ್ರಾಂಚಿಗೆ ಕಾಲಾಕಿಲ್ಲ, ಕಾಲೇ ಇಟ್ಟಿಲ್ಲ ನಾನು. ಆ ರೀತಿಯಾಗಿ ಇದ್ದರೂ ಕೂಡ ನನ್ನ ಮೇಲೆ ಆರೋಪಗಳು ಪ್ರತ್ಯಾರೋಪ ನಡೀತಾನೇ ಇದ್ವು. ಆದರೂ ಕೂಡ ನನ್ನನ್ನು ಒಂದು ಎಲ್ಲರೂ ಕೂಡ ಎಲ್ಲ ಜಾತಿ ಧರ್ಮವನ್ನು ಮರೆತು ಇವತ್ತು ಐದು ಬಾರಿ ಎಲೆಕ್ಟ್ ಮಾಡಿದ್ದಾರೆ. ಐದು ಬಾರಿ ನಾನು ಚಿರಋಣಿ ನಮ್ಮ ಶಿಕ್ಷಕರಿಗೆ. ಯಾಕೆಂದರೆ ನನಗೆ ವಿಧಾನಸೌಧ ತಂದುಬಿಟ್ರು, ಇಲ್ಲ ಬೇರೆ ಹಾಕಿದ್ರೆ ಹಾಕಿ ಆಯ್ತಿರ್ಲಿಲ್ಲ. ಅದಕ್ಕೆ ಬೆಂಬಲ ನಿಂತವರು ನಮ್ಮ ಟೀಚರ್ಸ್. ಸೊ ಹಾಗಾಗಿ ನಮ್ಮ ಹಿಸ್ಟ್ರಿ ಡಿಪಾರ್ಟ್ಮೆಂಟು ಒಂದು ವಿಶೇಷವಾದಂಥ ಡಿಪಾರ್ಟ್ಮೆಂಟು. ಅದರಲ್ಲಿ ಚಂದ್ರಶೇಖರ್ ಮೇಲ್ಪಂಕ್ತಿನಲ್ಲಿ ನಿಂತವರೇ ಮತ್ತು ನಿಂತಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಪ್ರೇರಕ ಶಕ್ತಿಯಾಗಿದ್ದಾರೆ. ಸೊ ಹಾಗಾಗಿ ಇವತ್ತು ಅವರ ಎಪ್ಪತ್ತೈದನೇ ವರ್ಷದ ಈ ಒಂದು ಸಮಾರಂಭ ಏನಿದೆ ಇದೊಂದೊಂದು ಅರ್ಥಪೂರ್ಣವಾದದ್ದು ಅಂತ ಹೇಳ್ತಾ ಪ್ರೊಫೆಸರ್ ಕೆ ವಿ ನಾರಾಯಣ್ ಅವರು, ನಮ್ಮ ಎಚ್ ಎ ರಂಗನಾಥ ಬರಗೂರು ರಾಮಚಂದ್ರಪ್ಪನವರು, ಅಗ್ರ ಕೃಷ್ಣಮೂರ್ತಿ ತುಂಬ ಅರ್ಥಪೂರ್ಣವಾಗಿ ಮಾತಾಡೋರು ಅವರ ಬಗ್ಗೆ. ಅವ್ರ ವಿಷಯ ಇನ್ನೂ ಹೆಚ್ಚಿನ ಎಲ್ಲರೂ ಕೂಡ ಮಾತಾಡಿದ್ದಾರೆ. ನಾನು ಹೆಚ್ಚಿನದಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ. ಇವತ್ತು ಏನು ಚಂದ್ರಶೇಖರ್ ಅವರ ಈ ಸಮಾರಂಭ ಇದೆ, ಇದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅಂತೇಳಿ ನಾನಾರು ಕೂಡ ಹೇಳಲಿಕ್ಕೆ ಬಯಸ್ತಾ ಅವರಿಗೆ ಒಂದು ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ನನ್ನ ತುಂಬು ಹೃದಯದಿಂದ ಅವ್ರನ್ನ ಅಭಿನಂದಿಸ್ತೀನಿ. ಆ ಭಗವಂತ ನಮ್ಮ ಜೊತೆ ನೂರು ವರ್ಷ ಅವ್ರು ಇರಬೇಕು ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವ್ರವ್ರ ಕುಟುಂಬ ಚೆನ್ನಾಗಿರಬೇಕು. ಅವ್ರು ಯಾರಿಗೂ ತೊಂದರೆ ಮಾಡಿದವರಲ್ಲ ಚಂದ್ರಶೇಖರ್. ಏನು ಅಂದರೆ ತುಂಬ ಕಂಡೀಷನ್ ಜಾಸ್ತಿ ಇವ್ರದ್ದು. ಚ ನಮ್ಮ ಕೆ ಕೆ ಜಿ ಎಸ್ದು ನಮ್ಮ ಇವ್ರು ಹೇಳಿಲ್ವೇ, ನಾಲ್ಕು ನಾಲ್ಕು ಎಂಟು ನಾಲ್ಕು ನಾಲ್ಕು ಎಂಟೇ ಅವರು, ಅದನ್ನ ಈಚೆ ಬಂದವರಲ್ಲ. ಅತ್ಯಂತ ನೂರಕ್ಕೆ ನೂರು ಭಾಗ ಪ್ರಾಮಾಣಿಕರು, ನೂರಕ್ಕೆ ನೂರು ರೂಪಾಯಿ ಪ್ರಾಮಾಣಿಕತೆ. ಆಮೇಲೆ ಚೆನ್ನಾಗಿ ಕೆಲಸ ಮಾಡೋದನ್ನು ನಮಗೆಲ್ಲ ಹೇಳ್ಕೊಟ್ಟು ಕಲಿಸಿದ್ರು. ಅದೇ ರೀತಿ ನಾವು ಕೂಡ ನಡ್ಕೊಂಡಿದ್ದೀವಿ. ಇವತ್ತಿನ ದಿನ ನನಗೂ ಕೂಡ ನನ್ನ ಅಧ್ಯಕ್ಷತೆಯಲ್ಲಿ ನಮ್ಮ ಗುರುಗಳ ಎಪ್ಪತ್ತೈದನೇ ವರ್ಷದ ಈ ಒಂದು ಸಮಾರಂಭ ನಡೀತಾ ನನಗೂ ಕೂಡ ಸಂತೋಷ ತಂದಿದೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಡಾಕ್ಟರ್ ಚಂದ್ರಶೇಖರ್ ಅವರಿಗೆ ಸಲ್ಲಿಸ್ತಾ, ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಯಾವತ್ತೂ ಕೂಡ ನಾವು ಅವ್ರ ಜೊತೆ ಇರ್ತೀವಿ ಅನ್ನೋಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.